ಸೊ ನನ್ನ ಸಜೆಷನ್ನು, ನಿಮ್ಗೆ ಯಾವುದೇ ಕ್ವಶನ್ ಕೇಳಿದ್ರು ನಾವು ಆನ್ಸರ್ ಹೇಳ್ತೀವಿ. ಯಾಕಂದ್ರೆ ಹದಿನೈದು ವರ್ಷದಲ್ಲಿ ಇದರಲ್ಲೇ ಹುಳ ಆಗಿದೀವಿ. ಯಾವತ್ತು ಯಾವ ಕಲರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಅದ್ರ ಬಗ್ಗೆ ಕ್ವಶನ್ ಕೇಳಿದ್ರೆ ನೀವು ಇನ್ನೂ ಚೆನ್ನಾಗಿ ಕಲಿಬೋದು ಈ ಸಿಸ್ಟಮ್ನ. ಬ್ಲ್ಯಾಕ್ ಕಲರ್ ಬಗ್ಗೆ ಕೇಳಿದಾಗ ಇದನ್ನ ಇನ್ನೂ ಚೆನ್ನಾಗಿ ಕಲಿಬೋದು, ಸರಿನಾ? ಎಸ್ ಶುಭ
ಆ, ನಮಸ್ತೆ, ಅಶೋಕ್ ಅಂತ. ಹೀಲ್ ಪೇನ್ಗೆ ಹೀಲ್ ಪೇನ್ ಏನಾದರೂ ಸೊಲ್ಯೂಷನ್ ಕೊಡ್ಬೋದಾ ಅಂತ.
ಹೇಳಿ. ಹೀಲ್ ಪೇನ್ ಆಗ್ತಿದೆ ಅಂದ್ರೆ left hand index finger bottom ಲೈನ್ಗೆ sky blue ಹಚ್ಚಿ.
Sky blue, okay okay but heel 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 pain.
ಮತ್ತೆ ಹೌದು,
Okay.
Right hand index ಫಿಂಗರ್ಗೆ ಎಲ್ಲೋ ಹಚ್ಚಿ, Yellow sky blue.
Okay, left hand sky blue.
ಇದನ್ನ ಡೈಲಿ ಹಚ್ಚುತ್ತಾ ಹೋಗಿ ಒಂದ್ ಎರಡು ಮೂರು ವಾರ ಆಗತ್ತೆ. ಬಟ್ ಹೀಲ್ ಪೇನ್ ನಿಧಾನಕ್ಕೆ ವಾಸಿ ಆಗೋದು ಬೇರೆ ಪೇನಿಗೆ ಕಂಪೇರ್ ಮಾಡಿದ್ರೆ.
ಓಕೆ.
ನಿಧಾನಕ್ಕಾದ್ರೂ ಪರವಾಗಿಲ್ಲ, ನೀವು ಡೈಲಿ ಹಚ್ಚುತ್ತಾ ಹೋಗಿ ಕ್ಲಿಯರ್ ಆಗುತ್ತೆ.
Okay, thank you.